Yes, welcome back to ನಮರಸ್ channel. ಎಂಚೊಲ್ಲರ್ ಮಾತೆರ್ಲ ಮಾತೆರೆಗ್ಲ ಜನ್ಮಾಷ್ಟಮಿದ ಒಂಜಿ ಎಡ್ಡೆಪ್ಪುಲ್ ಪನೊಂದು. ಇನಿ ನಮ್ಮ ಮಿತಾಂಶಿಗ್ ಒಂಜಿ ವೇಷ ಪಾಡ್ರೆ ಪೋವೊಂದುಲ್ಲ ಪಿಲಿತ ಖಾಲಿ ಮೋನೆಗ್ ಮಾತ್ರ. ಮಿತಾಂಶ್ ಪಂಡ ನಮ್ಮ ಮಿಸ್ಸಸ್ನ ಸಿಸ್ಟರ್ನ ಮಗ ಮಗೆ. ಆಯ್ಗೊಂಜಿ ವೇಷ ಪಾಡೊಂದುಲ್ಲ. ವೇಷ ಪಂಡ ನಮ್ಮ ಜೋಕ್ಲೆನ ಡ್ರಾಯಿಂಗ್ ಮಲ್ಪುನ ವಾಟರ್ ಪೇಂಟ್ ಐಟ್ ಪಾಡೊಂದುಪ್ಪುನು, ನಮ್ಮ ಆಯಿಲ್ ಪೇಂಟ್ ಪಾಡೊಂದಿಜ್ಜಿ. ವಿಡಿಯೋ ತೂಲೆ ಲಾಸ್ಟ್ ಮುಟ್ಟಲ್ಲ, ಬಾರಿ ಗಮ್ಮತ್ತಾತುಂಡು. ಒಂದು ವೇಷ ಪಾಡ್ದು ರಡ್ಡ್ ಇಲ್ಲ ಪಂಡ ಸುಮ್ಮನಾಗಲ್ಲ ಫ್ಯಾಮಿಲಿದಾನೆ ಇಲ್ಲ ಪಂಡ ಅಲ್ನ ಅಕ್ಕನ ಇಲ್ಲ ಅಡೆ ಪೋದು ಬೈದಿನಿ. ಬೇತೆ ಒಡೆಗ್ಲ ಪೋತುಜ, ಖಾಲಿ ರಡ್ಡಿಲ್ಲ ಮಾತ್ರ ಪೋದು ಬೈದಿನಿ. ಗಮ್ಮದಾತನ್ ತೂಲೆ ಲಾಸ್ಟ್ ಮುಟ್ಟಲ್ಲ. ವಿಡಿಯೋ ಇಷ್ಟ ಅಂಡ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ನನ್ನ ತುಕ್ಕ. ನಮ್ಮ ಪಿಲ್ಲಿ ರೆಡಿ ಆತಂಡು. ನಮ್ಮ ಪೋಯಿತ್ತೆ ನನ್ನ ಅಗಲ ಇಲ್ಲಗಿ. ಪೊಂಬೆ ನಲ್ಪುಂಬೆ ನಲ್ಪು ಪೋ. ಮಿತ್ತು ಮಿತ್ತು ಅಯ್ಯ. ನಿಗಲೇ ಬಿದರ್ದು ಜರ ಒಲೆ ಹೆಂಗ ವೇಷ ರೆಡಿ ಆತೀನಿ. ಇಪ್ಪೆ ಪಿಲಿ ನಾಯಿ ಓಡಿ ನಾಯಿ ತೆಗಿನ್ನಿ. ಒಮ್ಮೆ ಪೂರ ಪ್ಲಾನ್ ಮೂತ ಕೆಟ್ಟಿಸ್ ಮಲ್ದೆ. ಏ ಅವೇನ್ ತಿರ್ತಲೆ ಸಲ್ಲ ನಾಯಿನ್ ಮೂಲ್ ಬಿಡು.
ಕೆಟ್ಟಯ್ಯ ಬಾಯಿ ಪೂರ ಕೆಟ್ಟಯ್ಯ. ಆಯ್ತು, ನೆಟ್ಟೆ ದಕ್ಕು ನಾನು. ನಾಯಿ ನಾಯಿಗೆ ಬೋಡಿನ ಪಿಲಿ, ನಾಯ್ದ ಕಿನ್ನಿಗೆ ಬೋಡಿನ ಪಿಲಿ. ಲಾಗ್ ದೆಪ್ಪುಜಿ ಇಲ್ಲ ದುಲೇಬು, ಇಲ್ಲ ದುಲೇಬು. ಚಿಟ್ಟೆ ಬಿಲ್ಲಿ ಹತ್ತವ ನಾಯಿ ಪಿಲಿ ಒಂದು. ಪೋ ಸಂಕಲ ಕಟ್ಬಾಡು ಪೋ. ಏ ಪೊಣ್ಣು ಪಿಲಿ ಪೋ, ಮನೆಗೆ ಪೋ. ಪೊಣ್ಣು ಪಿಲಿ ಎಂಕಲೊಂದು ಚಿಟ್ಟೆ ಬಿಲಿ ಹತ್ತು, ಪೊಣ್ಣು ಬಿಲಿ ಒಂದು. ಕಲ್ಬಲ.
ಮುಂದೆ ಮುಂದೆ ಬರ.
ಒಂದು ಚಿಟ್ಟೆ ಬಿಲಿ, ಕಪ್ಪು ಬಿಲಿ ಮೀತಿಡಲ್ಲ. ಆಯ್ತು ಪೊಡಿಗೆಟ್ಟ ಪೋ ಪೋ. ಮಸ್ತ್ ಉಂಡ ಬೇನು ಮಾರುವಾರ. ಪಿಲಿ ಉಳ್ಳೆ ಬರ್ತೀನಿ ಒಂದು ಕುಡಂಜಿ ಪಿಲಿ. ಈಗ ತಿರ್ಗರೆ ಬಾನ ಪೂರ ಲಾಗಿ ಜಲಕ್ಕಾದ್ ಬರ್ಪರದ.
ಏ ಕಾಸಿಗೆ ತನ್ನಿ ಮಂಗ ಈ ಪಿಲ್ಲಿ ಹತ್ತಂಬಿ ಒಲೆ ಇರ ಒಂಜಿ ಬಿಯರ್ಗೆ ಕಾಸು ಬಸತ್ತೀನಿ ಗೆತ್ತಿರ ಮೂಲೆ.
ಎನ್ನೆಲ್ಲ ಮೂಲೆ ಎತ್ಕೊಂಡು.
ನಾನಾಯ್ ಒರಿಯ ಹೋಗ್ಬೆ ನಾನು. ಕೂರ ಕೂರು ಕುರು ಕುರು ಕುಕುರು. ಮೀತೋ ದಾ ಒಂಜಿ ಕಲ್ಕಲ ಇಡಲ್ಲ. ಗುರೆಪು ಗುರೆಪು ಬಲಲ್ಲ ಅದು ಪಿಲಿ ತಲಕ ಇಡಲ್ಲ ಬಲ್ಲಂಬೆ. ಎಂಕಲ ಪಿಲಿ 200 ರೂಪಾಯಿ ಕಲೆಕ್ಷನ್ ಮಲ್ತುಂಡು ರಡ್ಡಿಲ್ಲ ಬೋದು.
ಪುಸ್ಕ ಪಿಲಿ ಪುಸ್ಕ.
ಒಂದು ಪಿಲ್ಲಿ ಹತ್ತು, ಒಂದು ಪೊಣ್ಣು ಪಿಲಿ, ನಮ್ಮ ಆಣ್ ಪಿಲಿ ಹತ್ತು.
ಅಲ್ಲ ಕಿಸುಡ್ಡಿ.